ನಮಸ್ಕಾರ ಎಲ್ಲರಿಗೂ. ನೋಡ್ರಿ, ನೀವು ಹೇಳೋದು ನನಗೆ ಅರ್ಥ ಆಗುತ್ತೆ. ಇವತ್ತಿನ ಕಾಲದಾಗ ಈ ಥರ ಎಲ್ಲಿ ಕಾಟ ಕೊಡ್ತಾರ, ಈ ಥರ ಯಾರು ಅನುಭವಿಸ್ತಾರ ಅಂತಂದು. ಆದ್ರೆ ನಿಮಗೆ ಮತ್ತೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡ್ರಿ ದಯವಿಟ್ಟು. ಈ ಥರ ನಡೆದಿದ್ದನ್ನೇ ನಾನು ನಿಮಗೆ ಈ ಸ್ಟೋರಿ ಮಾಡಿ ಹೇಳಕತ್ತೀನಿ. ಒಬ್ಬರ ಜೀವನದಾಗ ಇದು ನಡೆದೈತಿ. ನೋಡೋರಿಗೆ ನಿಮಗೆ ಎಷ್ಟು ಒಂಥರ ನೋವು ಅನ್ಸುತ್ತೆ, ಕಷ್ಟ ಅನ್ಸುತ್ತೆ ಅಂದಮೇಲೆ ಅನುಭವಿಸೋರಿಗೆ ಅದು ಎಷ್ಟು ನೋವಾಗಿರ್ಬೋದು. ನಾನು ಈ ಒಂದು ಸ್ಟೋರಿ ಒಳಗೆ ಕೆಲವೊಂದು ಸ್ವಲ್ಪ ಸೀನ್ ಅಷ್ಟೇ ನಾನು ನಿಮಗೆ ಇದ್ರೊಳಗೆ ತೋರ್ಸತ್ತೀನಿ. ಹಂಗೆ ನಾನು ಏನಾದರೂ ಪೂರ್ತಿ ಏನಾದರೂ ನಡೆದ ಘಟನೆ ತೋರಿಸಿದ್ರೆ ನೀವು ಇನ್ನೂ ಎಷ್ಟು ಸಿಟ್ಟಿಗೆ ಎದ್ದೇಳ್ತೀರೋ ಅಥವಾ ಇನ್ನೂ ಎಷ್ಟು ಬೇಜಾರು ಮಾಡ್ಕೊತೀರೋ ಗೊತ್ತಿಲ್ಲ. ಆದರೆ ಕೆಲವೊಂದಷ್ಟು ಮಾತ್ರ ಮೇನ್ ಮೇನ್ ಇದ್ದದ್ದು ಅಥವಾ ಸ್ವಲ್ಪ ಅವ್ರಿಗೂ ಗೊತ್ತಾಗಬಾರ್ದು ಅನ್ನೋದಕ್ಕೆ ಸ್ವಲ್ಪ ಅದನ್ನ ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪ ಹಾಕಾಕತ್ತೀನಿ. ನೋಡ್ರಿ, ನಿಮ್ಗೆ ಹಿಂಗೆ ಅನ್ಸತೈತೆ ಅಂದಮೇಲೆ ಇನ್ನು ಅನ್ಭವಿಸಿರೋ ಆ ಪಾಪ ಆಕೆಗೆ ಎಷ್ಟಾಗಿರ್ಬೋದು ಮುಂದೆ ನೋಡ್ರಿ. ಆಮೇಲೆ ರಿವೆಂಜ್ ತೀರಿಸ್ಕೊಂತಾಳ, ಆದರೆ ಅಲ್ಲಿವರೆಗೂ ನೀವು ಸ್ವಲ್ಪ ಕಾಯ್ಬೇಕಷ್ಟೇ. ಕೆಲವೊಂದು ಅತಿ ಶೀಘ್ರವಾಗಿ ನಾವು ಅದಕ್ಕೆ ರಿವೆಂಜಿಗೆ ಬರೋಕ್ಕಾಗಲ್ಲ. ಯಾಕಂದರೆ ತಾಳ್ಮೆ ಅನ್ನೋದು ಹೆಣ್ಮಕ್ಳಿಗೆ ಆ ದೇವ್ರು ಕೊಟ್ಟು ವರ. ಹಾಗಾಗಿ ಆಕಿ ಇತ್ತಾಗ ತವ್ರ ಮನೆ ಮರ್ಯಾದೆಗೆ ತಾಳ್ಕೊಂಡು ನೋವು ಅನ್ಭವಿಸೋದು, ಇತ್ತಾಗ ಗಂಡನ ಮನೆಯೊಳಗೆ ಹೊರಗೆ ಹಾಕಕ್ಕಾಗ್ಲಾರ್ದ ದೊಡ್ಡ ಕುಟುಂಬ ಅಂತೇಳಿ ಅಲ್ಲಿ ಅನ್ಭವಿಸೋದು, ಅದು ಎಲ್ಲಿವರೆಗೂ ಆಕಿ ಅದನ್ನು ತಡ್ಕೊತಾಳ, ಯಾವ ಸಂದರ್ಭದಿಂದ ಆಕಿ ಅದಕ್ಕೆ ವಿರುದ್ಧವಾಗಿ ನಿಲ್ಲೋದಕ್ಕೆ ಒಂದು ಏನೋ ಒಂದು ಕಾರಣ ಆಗತ್ತೆ, ವಿರುದ್ಧವಾಗಿ ನಿಲ್ತಾಳ ಇಲ್ಲ, ನೀವು ಕಾದು ನೋಡ್ಬೇಕಾಗತ್ತೆ. ಆದಷ್ಟು ಜಲ್ದಿ ಅದು ಬರುತ್ತೆ. ಈ ಎಲ್ಲ ಕಷ್ಟ ಆಕಿ ಎಷ್ಟು ಅನ್ಭವಿಸ್ತಾಳೆ ಇನ್ನೂ ಮುಂದೆ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಬರೀ ನಾದ್ನ್ಯರ ಕಾಟ ಒಂದಲ್ಲ, ಮುಂದೆ ಇನ್ನೂ ವಿಚಿತ್ರ ವಿಚಿತ್ರ ಕಾಟಗಳದವು. ನಾನು ಪೂರ್ತಿ ಹಂಗೆಲ್ಲ ತೊಕ್ಕೊಂಡಿದ್ರೆ ನಾ ಎಲ್ಲ ಕೆಲವೊಂದನ್ನು ಬಿಡಿಸಿ ಈ ಥರ ಸ್ಟೋರಿ ಮಾಡೋಕ್ಕೂ ಆಗಲ್ಲ. ಕೆಲವೊಂದು ಹೇಳೋಕ್ಕೂ ಆಗ್ಲಾರ್ದಂಥ ನೋವು ತ್ರಾಸುಗಳು ಅವು ಸ್ಟೋರಿ ಒಳಗೆ ಮಾಡೋಕ್ಕಾಗಲ್ಲ. ಹಾಗಿದ್ದದಕ್ಕೆ ಸ್ವಲ್ಪ ಮೇಲ್ಮೇಲೆ ಇದ್ದನ್ನ ನಾನು ಮಾಡೀನಿ. ಅವರು ನಿಜ ಜೀವನದ ಕಷ್ಟ ನೀವೇನಾದ್ರೂ ಕೇಳ್ಬಿಟ್ರೆ ನಿಮಗೆ ಇನ್ನೂ ಸಿಟ್ಟು ಬರುತ್ತೆ. <laughs> ಅದನ್ನು ಕೇಳೋದು ಬೇಡ. ಇಷ್ಟೇ ನಾ ಎಷ್ಟು ಹಾಕ್ತೀನಿ ಅದನ್ನು ನೋಡ್ರಿ, ಖುಷಿ ಪಡ್ರಿ. ಆಮೇಲೆ ಮುಂದೆ ಇದಕ್ಕೆ ಹೆಂಗೆ ರಿವೆಂಜ್ ಏನೇನಾಗುತ್ತೆ ಅನ್ನೋದನ್ನು ಸ್ವಲ್ಪ ಕಾದು ನೋಡ್ರಿ. ಹಂಗೆ ಯಾರು ಈ ನಮ್ಮ ಚಾನಲ್ ಹೊಸದಾಗಿ ನೋಡಕತ್ತೀರಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಲ್ಲ, ಅಂದ್ರೆ ನಾ ಹಾಕೋ ವಿಡಿಯೋ ನಿಮಗೆ ಬಂದ್ಬಿಟ್ಟೈತೆ. ಹಂಗೆ ಕಾಮೆಂಟ್ ಮಾಡಿರಿ ಹೆಂಗೈತೆ ಅಂತ ಹೇಳಿ. ಯವ್ವ ಮಗಳ ರಾಣಿ. ಹಾಂ ಅಜ್ಜಿ, ಅಲ್ಲ ನೀವ್ಯಾಕೆ ಬರಕ್ಕೆ ಹೋಗಿದ್ರಿ ಇಲ್ಲಿ? ಇಲ್ಲವ ಮಗಳ, ಅವಾಗಿಂದ ಪುರ್ಸತ್ ಇಲ್ದಂಗೆ ಹಿಂಗೆ ಮಾಡಾಕತ್ತಿದ್ದಿ. ಅದ್ರ ಬೇರೆ ಸಗಣಿ ಉಚ್ಚಿ ವಾಸನಿಗೆ ಹಂಗೆ ಬಡ್ಡ ಬಡ್ಡ ವಾಂತಿ ಮಾಡ್ಕೊಂತಿದ್ದಿ. ಇವ ನೋಡಕ್ ಆಗವಲ್ತವ ಯವ್ವ ನಿನ್ನ ಸಂಕಟ ನನಂಗೆ. ರಾಣಿ, ಯಾಕೆ ವಾಂತಿ ಭಾಳ ಮಾಡ್ಕೊಳಕತ್ತಿಯಲ್ಲ? ಗುಳಿಗೆ ತಗೊಳ್ಳಿಲ್ಲ ಹೋಗಿ ತೋರ್ಸ್ಕೊಂಬಂದಿ ಇಲ್ಲ? ಬಾರವ, ನೀನಾರ ಒಟ್ಟು ಹೇಳು ಚಂದಾಗಿ ಆಕಿನಕ್ಕೆ ಜಪಾನ್ ಮಾಡ್ಕೋವಳ್ ನೋಡವ, ಹೆಂಗೆ ಮಾಡ್ಬೇಕಂತೀನಿ. ಅವು ಮನೆಗೆ ಯಾವ ಕಳಕ್ ತಿಳಿದು ಹಂಗೆ ಪುರ್ಸತ್ ಇಲ್ದಂಗೆ ಕೆಲಸ ಹೇಳ್ತಾರ. ತಾನು ಹಂಗೆ ಮಾಡ್ತಾಳ, ವಲ್ಲ ನಂಗೆ ಇಲ್ಲ ಒಟ್ಟೆ ಯಾವುದಕ್ಕೂ. ಈಗ ನೋಡು, ಅದು ಸಗಣಿ ಬೆಳೆಯಕತ್ತಾಳ, ಒಂಚೂರು ಸಗಣಿ ಪುಟ್ಟಾಗಿಡ್ತಾಳ ವಾಂತಿ ಮಾಡ್ಕೋತಾಳ, ಒಂಚೂರು ಸಗಣಿ ಪುಟ್ಟಾಗಿಡ್ತಾಳ ವಾಂತಿ ಮಾಡ್ಕೊಂತಾಳ. ಅದ್ರಾಗೂ ಪಾಪ ಮಾಡಿದ ಹುಡುಗಿಗೆಲ್ಲ ಅಂದ್ರೂ ಎಲ್ಲ ಮಾಡ್ತೈತಿ. ನೋಡುವ, ಈಗ ಬಸ್ರೈತಿ, ಹೆಂಗೆ ವಾಂತಿ ಮಾಡ್ಕೋತೈತಿ, ಹೊಟ್ಟೆ ಕೂಳ್ಸೈತಿ, ನೆಟ್ಟಿಗಿರಂಗಿಲ್ಲ ಏನಿಲ್ಲ. ಏನು ಮಾಡ್ಬೇಕ ಏನು ತಿಳಿಯವಲ್ತವ ಇವ ನನಗರ. ಹೌದಾ ರಾಣಿ, ಏನು ಊಟ ಮಾಡಿಲ್ಲ? ಒಂಚೂರು ಇತ್ತೈತ ಬಾಯ್ಲಿ, ಯಾರು ಇಲ್ಲ ಅಂದ್ರೆ ಬಾಯ್ಲಿ, ನಮ್ಮ ಮನೆಗೆ ದೋಸೆ ಮಾಡೀನಿ, ಒಂಚೂರು ತಿನ್ ಬರಿ ಅಂತ ಬಾಯ್ಲಿ. ಯವ್ವ ಬೇಡವ ಯವ್ವ, ಮತ್ತೆ ನಮ್ಮ ಅತ್ತೆ ಯಾರ ನಮ್ಮ ಮನೆ ನೋಡಿದ್ರಂದ್ರೆ ಅದನ್ನ ಒಂದು ದೊಡ್ಡ ಕುರುಕ್ಷೇತ್ರ ಮಾಡ್ತಾರೆ. ಅಲ್ಲ, ನೀನು ಹೊಟ್ಟೆ ತುಂಬ ತಿನ್ನಂಗಿಲ್ಲ ಅಂತಿದ್ದಿ, ಮನ್ಯಾಗೂ ಹಿಂಗೈತಿ, ನಾ ಕರೆದ್ರೂ ಬರಕೊಲ್ಲೆ ಅಂತೀವ, ನಾನಾರ ಕೊಡೋಣ ಅಂದ್ರೆ ನಿಮ್ಮ ಮನೆಗೆ ಅದಕ್ಕೂ ಕೊಡಕ್ಕೆ ಬೇರೆ ಸಾಲತ್ತ ಮತ್ತೆ ಅಂತೂ ಇವ ಅವ್ರ ಮನೆ ಸುದ್ದಿಗೆ ಹೋಗ್ಬೇಡ ಅಂತಾಳ. ನಿನ್ನ ಹೊಟ್ಟೆ ಇಟ್ಟು ಮಾತಾಡ್ಸಕ್ ಬಿಟ್ರೆ ಅಷ್ಟ ನನ್ನ ಮತ್ತೆ ಹಿಂದಾಗಡ್ಸಿ ಏನು ತಿನ್ನಾರ ನನಗೆ ಯಾಕೋ ಒಂಥರ ಮನಸ್ಸು ಇದು ಅನ್ಸತೈತಿ. ಬಂದ್ಬಿಡ ಒಂಚೂರು ತಿಂದು ಹೋಗಿ ಅಂತ. ವಾರಾಣಿ ಹೋಗಿ ತಿನ್ನು, ಕರಿಯಕತ್ತಾಳ, ಒಲ್ಲೆ ಅನ್ಬಾರ್ದು, ಇಲ್ಲಾಂದ್ರ ಹುಟ್ಟ ಕೂಸಿಗೆ ಕಿವಿ ಸೋರ್ತೈತಂತ. ಹೋಗವ.
ಅಜ್ಜಿ, ನಂಗೆ ಯಾಕೆ ತಿನ್ನಕ್ಕೆ ಮನ್ಸಿಲ್ಲ ಅಜ್ಜಿ, ವಾಂತಿ ಭಾಳ ಆಗಕತ್ತೈತಿ, ನನಗೆ ಏನೂ ತಿನ್ನಕ್ಕೆ ಮನ್ಸು ಬರವಲ್ತು. ಹೌದಾ, ತಡಿ ಹೆಂಗಿದ್ರೆ ಬರ್ತೀನಿ. ನೋಡು, ನೀನು ಅವ್ರು ಇರ್ದಂತಂದು ನಿಂದು ಇದನ್ನ ಮಾಡ್ಕೊಬೇಡ. ಹಿಂದಗಡ್ಸೆ ಎಲ್ಲಾರ್ದ ಬಡ್ದಾಡ್ ಮಾಡಕ್ಕೆ ಹೋಗಿ ನಿನ್ನ ಯಾರು ನೋಡ್ತಾರೆ? ಸುಮ್ಮನೆ ಹೊಟ್ಟಿಗೆ ನಾನು ಒಂದು ನೋಡ್ಕೊ, ಏನು ಬೇಕು ಅದು ಮಾಡಿಸ್ಕೊಂಡು ತಿನ್ನು. ಇಲ್ಲ ನನಗೆ ಹೇಳು, ನಾನಾರು ಮಾಡ್ಕೊಡ್ತೀನಿ. ಇಲ್ಲ ನಿನ್ ಗೆಳತಿ ಪಾಪ ಅಲ್ಲಿ ಅಷ್ಟು ಬಡ್ದಾಡ್ತೈತೆ ನೋಡಿ, ಪಾಪ ಏನೋ ತರಕ್ಕೆ ಹೋಗೈತಿ, ಆಕಿಗರ ಹೇಳು ಪಾಪ ಅಷ್ಟು ಕರಿತಾಳ, ಹೋಗಿ ಯಾರು ಕಾಣಲಾರ್ದಂಗೆ ಗಪ್ನ ಹೋಗಿ ತಿಂದು ಬಂದ್ಬಿಡ್ಬೇಕವ. ರಾಣಿ, ಇಲ್ಲಿ ನೋಡಿ, ಇಲ್ಲಿ ಅಂತಂದೀನಿ. ಅಯ್ಯಯ್ಯವ್ವ, ನೋಡು ನಿನ್ನ ಗೆಳತಿಗೆ ಎಷ್ಟರ ನಿಂದು ಕಷ್ಟ ಅರ್ಥ ಆಗತ್ತೆ ನೋಡು. ಪಾಪ ವಾಂತಿಯಾಗಿ ಬಾಯಿ ಬೇಸಿರಂಗಿಲ್ಲ ಅಂತೇಳಿ ಹುಂಚಿಕಾಯಿ ತಂದೈತೆ ನೋಡ. ಅಯ್ಯವ್ವ ಪಾಪ, ಎಲ್ಲಿ ಸಿಕ್ಕು ಅಯ್ಯವ್ವ ಇಷ್ಟೊತ್ತಿ ದಿಂದ ಹುಂಚಿಕಾಯಿ ಒಳಗೆ ಸಿಕ್ಕವ ನಿನಗೆ? ಇಲ್ಲ ಅಮ್ಮ, ನಾನು ನಿನ್ನೆ ಹೊಲದ ಕಡೆ ಹೋಗಿದ್ದೆ, ಹಂಗೆ ಅಡ್ಯಾಡ್ಕೊಂತ ಅಲ್ಲಿ ಎಳೆ ಈಗೀಗ ಬಿಡಾಕತ್ತಾವ ಚಿಗುರು, ಎಳೆ ಹುಂಚಿಕಾಯಿ ಕಂಡ್ವಾ, ರಾಣಿ ನೆನಪಾತ, ಅದಕ್ಕೆ ಬಡ ಬಡ ಹರ್ಕೊಂಡ ಬಂದ್ಬಿಟ್ಟೆ. ನನಗೂ ಇಷ್ಟನ, ನಾ ಒಂದಿಷ್ಟು ತೊಗೊಂಡು ಇಟ್ಕೊಂಡಿನಿ, ರಾಣಿಗೆ ಒಂದಿಷ್ಟು ಇಟ್ಟಿನಿ. ರಾಣಿ, ಇದನ್ನ ಬೇಯಿಸಿ ತೊಳ್ಕೊ, ಸ್ವಚ್ಛಗೆ ತೊಳ್ಕೊಂಡು ಉಪ್ಪು ಹಚ್ಕೊಂಡು ತಿನ್ನು. ಇಲ್ಲ ಅಂದ್ರೆ ಒಂಚೂರು ಇದನ್ನ ಜಜ್ಜು, ಇದಕ್ಕೆ ಉಪ್ಪು ಜೀರಿಗೆ ಒಂಚೂರು ಖಾರ ಪುಡಿ ಹಾಕು, ಇಲ್ಲ ಹಸಿ ಖಾರ ಹಾಕು. ಹಂಗೂ ಅಂದಾಗ ಪಂದಾಗ ಕಲ್ಸ್ಕೊಂಡ್ ತಿನ್ನು, ಹಸಿದಿರುತ್ತಲ್ಲ ಮಸ್ತ್ ರುಚಿ ಆಗುತ್ತೆ ಹುಳಿ ಹುಳಿಯಾಗಿ. ನಿಂಗೆ ಹೆಂಗೆ ಅನ್ಸತ್ತೆ ನೋಡು ಹಂಗೆ ತಿನ್ನು. ವಾ, ನೋಡಿದ್ರೆ ಬಾಯ ನೀರು ಬರಕತ್ತಾವ, ನಂಗೆ ಭಾಳ ಇಷ್ಟ ಆತು. ನಂಗೆ ಹಿಂಗೆ ಏನೇನೋ ತಿನ್ಬೇಕು ಅನ್ಸ್ತೈತಿ, ಆದರೆ ಕೇಳಿದ್ರೆ ಯಾರು ತಂದು ಕೊಡೋದೇ ಇಲ್ಲ. ನೀನು ಹೆಂಗೆ ನನಗೆ ಗೊತ್ತ ಅಲ್ಲ, ಇದು ಹೆಂಗೆ ಗೊತ್ತಾಯ್ತು ನಿಂಗೆ ನನಗೆ ಇದು ಇಷ್ಟ ಆಗುತ್ತಾ ಅಂತೇಳಿ? ನನ್ನ ಫೇವ್ರೇಟ್ ಕೇಳತ್ತಲ್ಲ ನೀನು, ನಾನು ನೋಡು ಎಷ್ಟು ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಂಡಿಯಲ್ಲ ನೀನು. ಅಲ್ಲವಾ, ಈಗಿಂದಾಗ ಎಲ್ಲರಿಗೂ ಸಹಜ ಅಲ್ಲ, ಊಟ ಏನೋ ಬೇಸ್ ಅನ್ಸಲ್ಲ, ಹಿಂಗೆ ಹುಳಿ ಹುಳಿ ಉಪ್ಪು ಖಾರ ಏನೋ ಒಂಥರ ಹಿಂಗೆ ತಿನ್ಬೇಕು ಅನ್ಸ್ತಿರ್ತೈತಲ್ಲ. ನಾನು ಒಂದು ಹೆಣ್ಮಗಳಲ್ಲೇನ, ನಾನು ನಮ್ಮ ಮನೆಗೆಲ್ಲ ಅಕ್ಕ ತಂಗಿರೆಲ್ಲರೂ ಇದ್ರವ, ಅವ್ರ ಕೂಟಗೆಲ್ಲ ಬೆಳೆದು ಬಂದೀನಿ. ನಮ್ಮ ಅಕ್ಕನಾರು ಹಿಂಗೆ ಬಡ್ದಾಡ್ತಿದ್ರು ಮಾವಿನಕಾಯಿಗೆ, ಹುಂಚಿಕಾಯಿಗೆ, ನೆಲ್ಲಿಕಾಯಿಗೆ, ಅದಕ್ಕೆ ನಂಗೆ ಗೊತ್ತು. ಅದಕ್ಕೆ ನೆನಪಾತ ತೊಗೊಂಬಂದೆ. ತಗೋ, ಇದನ್ನ ತೊಗೊಂಡು ನೀಟಾಗಿ ಯಾರಿಗೂ ಕಾಣ್ಲಾರ್ದಂಗೆ ಇಟ್ಕೋ. ಎಲ್ಲರ ತಲೆ ಒಂದೊಂದು ತೊಗೊಂಡ್ರೆ ಮತ್ತೆ ನಿನಗೆ ಉಳಿಯೋದೇ ಇಲ್ಲ. ಯಾಕಂದ್ರೆ ಬಸಣ್ಣ ಮಕ್ಕಂದ್ರೆ ಒಂದೇ ಸಲ ತಿನ್ನಂಗೆ ಆಗಂಗಿಲ್ಲ. ಅವಾಗ ಓಟು ಇವಾಗ ಓಟು ನೆನೆಸ್ಕೊಂಡಾಗ ಏನೋ ಬೇಕು ಅನಿಸಿದಾಗ ಅವಾಗ ತಿನ್ಬೇಕು ಅನಿಸ್ತೈತಿ. ನಿಂಗೆ ಯಾವಾಗ ಅನಿಸ್ತೈತೆ ಅವಾಗ ತಗೋ. ನಿಂಗೆ ಮತ್ತೆ ಏನಾರು ಬೇಕಂದ್ರೆ ನಂಗೆ ಹೇಳು. ಹ್ಞೂನವ, ನೀನ ಗೆಳತಿ ಅಂದ್ರು ನೀನ ಎಲ್ಲ ಹಾಕಿ ನೀನವ ಇಲ್ಲಿ. ಯಾಕಂದ್ರೆ ಇಲ್ಲಿ ಯಾರಕ್ಕೆ ಆಸೆಕ ಭಾವನೆಕ ಬೆಲೆ ಕೊಡೋರಿಲ್ಲ. ಕಟ್ಕೊಂಡು ಗಂಡನೇ ಮೊದಲು ಬೆಲೆ ಕೊಡಲಿಲ್ಲ ಅಂದ್ರೆ ಇನ್ನು ಉಳ್ಕಂದ್ರೆ ಏನು ಕೊಡ್ತಾರವ? ಏನ ಪಾಪ ಆ ಹುಡುಗಿ ನೀನು ಗೆಳತಿದ್ಯಾ ಅಂತಂದು ಒಟ್ಟು ಆಸರೆ ಆಗೈತೆ ನೋಡವ. ಏ ಹೋಗು ರಾಣಿ, ಅವನ ಕೊಣಾಗ ತೆಗೆದಿಟ್ಕೊ ಹೋಗು. ಹ್ಞೂ ಅಮ್ಮ, ಏನು ತೆಗೆದಿಟ್ಕೋತೀನಿ. ಹೆಂಗೆ ಇಟ್ಕೋತೀನಿ ಅಂದ್ರೆ ಯಾವಾಗಾರ ನಂಗೆ ಊಟ ಸೇರಲ್ಲ ಒಲ್ಲೆ ಅನಿಸ್ದಾಗೆಲ್ಲ ಒಂದೊಂದೇ ಚಿಪ್ಪು ಅಂತ ಉಪ್ಪು ಹಚ್ಕೊಂತ ಕಡ್ಕೊಂತ ತಿಂದ್ಬಿಡ್ತೀನಿ. ನಂಗೆ ಯಾವಾಗ ವಾಂತಿ ಆಗುತ್ತೆ, ಏನೋ ಒಂಥರ ವಿಷ ವಿಷ ಅನ್ಸುತ್ತೆ ಬಾಯಿಂದ ಎಲ್ಲ ತಿಂತೀನಿ. ನಂಗೆ ಭಾಳ ಇಷ್ಟ ಆಗ್ತದೆ ನೀ ತಂದು ಕೊಟ್ಟಿದ್ದೆ. ಅಲ್ಲ, ಇಲ್ಲಿ ದಂದಕ್ಕಿಯಾಗ ಸಗಣಿ ಬೆಳೆಯೋದು ಅದೆಲ್ಲ ಅಂತಂದು ಆಕೆ ಸುನೀತಾ ಹೇಳಿದ್ಲು. ಈಕೇನು ರಾಣಿ ಏನು ಮಾಡವಳ್ಳಲ್ಲ, ಎಲ್ಲಿ ಹೋಗಿ ಸೇರ್ಕೊಂಡತ್ತೆ ಹಾಳಾದ ಮೂಳಿ ಊರ್ ಮೂಳಿ ಕೆಲಸ ಮಾಡೋದಂದ್ರೆ ಮೈಗಳತನ ಮಾಡ್ತಾ. ತಡಿ ಮಾಡ್ತೀನಿ ತಡಿ. ಏ ರಾಣಿ, ರಾಣಿ. ಏನ್ರಿ ಆಂಟಿ? ಅಲ್ಲ, ಅಲ್ಲಿ ದಂದಾಗ ಕಾಲಾಗ ಹಂಗ ಕಸ ಹಂಗೈತಿ, ಆ ಹುಲ್ಲು ತಿನ್ನೋದು ಹಂಗೈತಿ, ಸಗಣಿ ಐತಿ, ಹುಚ್ಚಿ ಬಚ್ಚಿ ಎಲ್ಲ ಹಂಗೈತಿ. ಈಗಿನ ಸ್ವಲ್ಪ ಹೊತ್ತಿಗೆ ದನ ತಂದು ಕಟ್ತಾರಲ್ಲಿ. ಅಲ್ಲ, ಏನು ತೆಗದೇ ಇಲ್ಲ, ಏನಿಲ್ಲಲ್ಲ, ಏನ್ ನೀನು? ಅಲ್ಲ, ಮನೆಯಿಂದ ಹೊರೆ ಹೊತ್ತು ನೆಟ್ಟಗೆ ಮಾಡಂಗಿಲ್ಲ ಅಂದ್ಮ್ಯಾಗ ಬರೀ ಇದಾನ ನಿಂದ? ಒಳಗೂ ಮಾಡಕೊಲ್ಲೆ ಹೊರಗೂ ಮಾಡಕೊಲ್ಲೆ ಅಂದ್ರೆ ಒಳಗೆ ಹೋದ್ರ ಅನ್ನ ಕುದುರು ವಾಸನೆ ಅಂತ ಆಗತ್ತ, ಬ್ಯಾಳೆ ಕುದುರು ವಾಂತಿ ವಾಸನೆ ಆಗತ್ತ, ಅದು ಇದು ಅಂತಿದೆ. ಹೊರಗೆ ಬಂದ್ರೆ ಹೊರಗಿಂದ ಮಾಡೋ ಇದೇನು ವಾಸನೆ ಪಾಸನೆ ಇರಲ್ಲ ಅಂದ್ರೆ ಇದಕ್ಕೂ ಮೈಗಳತನ ಮಾಡ್ಕೊಂತೀವಿ. ಯಾಕೆ ಹೊರೆ ಮಾಡ್ಬೇಕು ಅನ್ನೋದೈತೆ ಇಲ್ಲ ನಿನಗೆ? ಅಲ್ಲ ಆಂಟಿ, ಬಳಕತ್ತಿದ್ದೆ, ಸಗಣಿನ ತೆಗಿಯಕತ್ತಿದ್ದೆ. ಅದ್ಯಾಕೋ ಸಗಣಿ ವಾಸನೆಗೆ ನನಗೊಂಥರ ಉಬ್ಬೇಕು ಉಬ್ಬೇಕು ಬರಾಕತ್ತೆ, ಅದಕ್ಕೆ ವಾಂತಿ ಮಾಡ್ಕೊಳಕಂತಂದು ಹೋಗಿದ್ದೆ.
ಬರ್ತೀನಿ ಆಂಟಿ, ಅದು ಮುಗಿಸ್ತೀನಿ, ಹೆಂಗಾರ ಮಾಡಿ ಮುಗಿಸ್ತೀನಿ. ಒಂದು ಬೇಸಿ ನಾವು ಹೇಳಕತ್ಬಿಟ್ಟ ಅದೇಟ್ ಖರೆ ಐತೆ ಸುಳ್ಳು ಐತೆ, ಈಗ ಹೇಳಿದ ನಾವು ನಂಬಕ್ಕೆ. ಹ್ಞೂ ಹ್ಞೂ ಆತಾಯ್ತು, ಬಡನ ಹೋಗು, ಬಡನ ಹೋಗಿ ಅವು ಏನು ನೋಡು, ಅದು ಬಾಂಡೆ ತಿಕ್ಕೋದು ಕಲರ್ಸೋದು ಅವೆಲ್ಲ ಮುಗಿದನ? ಇಲ್ಲ ಆಂಟಿ, ಈ ಸಲ ಮೂಗಿಗೆ ಒಂದು ಬೀಸ್ ಟವಲ್ ಕಟ್ಕೊಂಡು ಸಗಣಿ ಹೊಡಿತೀನಿ ತಡಿ ಆಂಟಿ, ನೋಡೋಣ. ಹ್ಞೂ ಹ್ಞೂ ಇಂಥವೇನಾರ ಮಾಡು, ನಾವು ಹೇಳೋದು ಬಿಡು, ಮಾಡಿ ಚಂದ ಮುಂದೆ ನೋಡಿ. ತಡಿ, ಹೋಗಿ ಒಂದೇನಾರ ಮಕ್ಕಕ್ಕೆ ಮಾಸ್ಕರ ಏನಾರು ತೊಗೊಂಡ ಬರ್ತೀನಿ ತಡಿ. ಕೆಲವು ದಿನಗಳ ನಂತರ.
ಯವ್ವ ಯವ್ವ.
ಯಾಕಲ ಮಗನ, ಯಾಕಪ್ಪ?
ಯವ್ವ, ಒಂದು ಖುಷಿ ವಿಚಾರ ಬಿ, ನೀ ಕೇಳಿದ್ರೆ ಬಹಳ ಖುಷಿ ಆಕಿದ್ದೀನ. ನೀ ಏನ್ ಕಾಯಕತ್ತಿದ್ದಿಲ್ಲ, ಅದ ಖುಷಿ ವಿಚಾರನ.
ಖುಷಿ ವಿಚಾರ ನಾನು ಕಾಯಕತ್ತಿದ್ದೆ. ಏನಪ್ಪ ಏನದು ಅರ್ಥ ಆಗವಲ್ತಪ್ಪ. ನಾ ಈ ವಯಸ್ಸಾದ ತಲೆಗೆ ಜಲ್ದಿ ತಿಳಿಯಂಗಿಲ್ಲ ಬಿಡ, ಅದೇನಂತ ಹೇಳು. ಏನಪ್ಪ ಮೊಮ್ಮಗನ, ಏನೋ ಖುಷಿ ವಿಚಾರ ಅಂತೀಯಲ್ಲ, ಏನಾರ ನಿಮ್ದು ಹೊಸ ಸುದ್ದೇನ ಮತ್ತೆ?
ಅಮ್ಮ ಕಂಡಿಡದ್ ನೋಡು. ಹೌದ ಯವ್ವ, ಖುಷಿ ವಿಚಾರ, ನೀನ್ ಅಜ್ಜಿ ಆಕತ್ತಿ ಬಿ, ನಮ್ಮ ಅಜ್ಜಿ ಮುತ್ತಜ್ಜಿ ಆಕತ್ತಾಳ.
ಏನ ಹೌದಾ? ಅಯ್ಯೋ ದೇವ್ರೆ, ಚಲೋ ಆತ್ ಬಿಡು. ಅಂದ್ರೆ ಇದೇನ ದವಾಖಾನೆ ತೋರ್ಸಿ ಸಲುವಾಗಿ ಜಲ್ದಿ ನಿಂತಾನೆ ಹಂಗಿದ್ರೆ? ಹ್ಞೂ ರೀ ಅತ್ತೀರ, ಅದು ತೋರಿಸಿದ್ರಿ, ಅವ್ರ ಗುಳಿಗೆ ಪಳಿಗೆ ಕೊಟ್ಟಿದ್ರಿ ನಿಂದ್ರಂಗ. ಹಂಗಾಗಿ ಅದ ನೋಡ್ರಿ, ನಾ ಇನ್ನು ಯಾವಾಗ ನಿಲ್ತತೇನ ಅನ್ಕೊಂಡೆ, ಈ ತಿಂಗಳದಾಗ ನಿಂತ ಬಿಡುತ್ತೆ ನೋಡ್ರಿ. ಈಗ ನನಗಂತೂ ನಂಬಕ್ಕಾಗಲಿಲ್ಲ. ಇವತ್ತು ದವಾಖಾನಿಗೆ ಹೋಗಿ ತೋರಿಸಿದ್ವಲ್ರಿ, ಅವಾಗ ಡಾಕ್ಟರ್ ಅಂದ್ರೆ ಇಲ್ರಿ ನಿಂತೈತಿ, ಇವಾಗ 1.5 ತಿಂಗಳು ಆಗೈತಿ ಅಂತಂದ್ರೆ, ಅಂದ್ರೆ ಇನ್ನು ತಿಂಗಳ ಮೇಲೆ ಒಂದು 15 ದಿವಸ ಆಗೈತಿ, ಅದು ಭಾಳ ಹುಷಾರಿರ್ಬೇಕಾದ್ರೂ ಒಂದು 3 ತಿಂಗಳ ತನಕ ಅಂತ ಹೇಳ್ಯಾರ್ರಿ. ಅಯ್ಯೋ ದೇವ್ರಿ, ಮನೆಗೆ ಯಾರ್ಯಾರು ಮೊಮ್ಮಕ್ಕಳು, ಯವ್ವ ಯಾ ಕೈಯಾಗ ಎತ್ಕೋಬೇಕು, ಅಯ್ಯೋ ಒಂದು ಕೈ ಈ ಕೈಯಾಗ ಒಂದು ಈ ಕೈಯಾಗ ಒಂದು ಎತ್ಕೊಂಡು ಆಟ ಆಡ್ಸೋದ ನನ್ನೊಂದು ಖುಷಿ ಇನ್ಮೇಲೆ. ಆತಾತ ಚಲೋ ಆತ, ರೆಸ್ಟ್ ತಗೊಂತಾರಲ್ಲ ಇನ್ಮೇಲೆ ಹಂಗಿದ್ರೆ ರೆಸ್ಟ್ ಮಾಡ್ಬಿಡು, ಆರಾಮ್ ಕುತ್ಕೊಂಡು ಮೊಮ್ಮಕ್ಕಳನ್ನ ಆಡ್ಸೋದು ನನ್ನ ಭಾಗ್ಯ, ನಿಮ್ಮ ಅತ್ತಿ ಭಾಗ್ಯ ಐತಿ, ನೀವೇನಿಲ್ಲ ಅರ್ಧರ್ ಕೊಡೋದು. ರಾಣಿಗೊಂದು ನಿಂತು ನಿನಗೊಂದಾತ. ಈ ಸಣ್ಣಕ್ಕಿಗೆ ಹೋಗ್ಬೇಕೀಗ ಆತಂದ್ರೆ ಅವನ್ ತುಂಬ ಮೊಮ್ಮಕ್ಕಳೇ ಮೊಮ್ಮಕ್ಕಳು ನೋಡವ. ಅಂತ ಇಂಥ ದೇವರು ಕಣ್ ತೆಗದ, ಇಲ್ಲೋಡು ಭಾಳ ರೆಸ್ಟ್ ಮಾಡು, ಮೆಲ್ಲ ಕಡ್ಡಾಡು, ಏನಾರ ತಿನ್ಬೇಡ, ನಾನು ಕೇಳಿ ತಿನ್ನು, ಇಲ್ಲೋಡು ಒಂದು ಏನ ಮಾಡ್ಬೇಕಂದ್ರು ನನಗೆ ಹೇಳು, ಹಂಗ ನಿಮ್ಮ ತವ್ರ ಮನೆಗೆ ಫೋನ್ ಮಾಡಿ ಹೇಳು. ಬೇಕಿದ್ರೆ ಒಂದು 4 ದಿವಸ ತವ್ರ ಮನೆಗೆ ಹೋಗಿ ಆರಾಮ್ ತೊಗೊಂಡು ಬಾ. ಆಮೇಲೆ ಹಣ್ಣು ಹಂಪ್ಲ ಎಲ್ಲ ತಂದ್ಕೊಡು. ಲೋ ಆಕಿಗೆ ಹಣ್ಣು ಪಣ್ಣು ಏನು ನೋಡಕ್ಕೆ ಏನು ಕೇಳ್ತಾ ಎಲ್ಲ ತಂದ್ಕೊಡ್ಲ, ಒಟ್ಟು ಚಂದ ನೋಡ್ಕೋ, ಭಾಳ ಕಾಳಜಿ ಮಾಡಂದಾರಲ್ಲ ಡಾಕ್ಟ್ರು, ಅದ್ರ ಬೇರೆ ಗುಳಿಗೆ ಪಳಿಗೆ ತೊಗೊಂಡು ನಿಂತೈತಂತೀರಿ ನೋಡ್ರಿ, ಚಂದ ನೋಡ್ಕೋಬೇಕು ನೋಡ್ ಮತ್ತೆ.
ಹ್ಞೂ ಯವ್ವ, ನಾ ಬಿಡ್ತೀನಿ. ಇಂಥ ಒಂದು ಖುಷಿ ವಿಚಾರ ನಾನು ಎಲ್ಲಿ ನಿಲ್ತೋ ಇಲ್ಲ ಏನೋ ಏನೋ ಅನ್ಕೊಂಡಿದ್ದೆ. ಇಷ್ಟು ಒಂದು ದೊಡ್ಡ ಖುಷಿ ವಿಚಾರ ನಾನು ಇಷ್ಟು ಚಂದ ಕೇರ್ ಮಾಡ್ದ ನಾನು ಹೆಂಡ್ತಿನಂದ್ರೆ ಕಾಲು ನೆಲ ಮೇಲೆ ಎಲ್ಲಿ ಸವಿತಾಳೋ ಏನೋ ಅನ್ನಂಗೆ ನೋಡ್ತೀನಿ. ನನ್ನ ಮಗು ಹೊಟ್ಟೆಗೆ ಏನೇನು ಕೇಳ್ತೈತಿ ಅದನ್ನ ಏನು ಈಕೆ ಬಯಸ್ತಾಳಲ್ಲ ಎಲ್ಲ ತಂದು ಕೊಡ್ತೀನಿ ನೋಡಿವ.
ಅಕ್ಕ ಏನಕ್ಕ ಹೊಸ ಸುದ್ದಿ? ಹೌದಾ? ಡಾಕ್ಟ್ರಿಗೆ ತೋರಿಸಿದ್ದೆ, ಕನ್ಫರ್ಮ್ ಆಗೈತೆ. ನಾನು ಅಡಿಗೆ ಮನೆಗಿದ್ದೆ, ನೀವು ಮಾತಾಡೋದಕ್ಕೆ ಖುಷಿಯಾಗಿ ಹಂಗೆ ಹೊಡ್ಬಂದು ನೋಡು. ಚಲೋ ಆತ್ ಬಿಡಕ್ಕ, ಅಂತ ಇಂತೂ ಇಬ್ಬರಿಗೂ ಚಲೋ. ನೀನು ಪ್ರೆಗ್ನೆಂಟ್, ನಾನು ಪ್ರೆಗ್ನೆಂಟ್. ಕಮ್ಲಿಗೆ ಒಬ್ಬಾಕಿಗಾದ್ರೆ ಅದು ಒಂದು ಚಲೋನೆ, 3 ಮಂದಿಗೂ ಮಕ್ಕಳಾಗ್ತಾವ. ಭಾಳ ಖುಷಿ ಆಗತೈತಕ್ಕ ನಂಗೆ. ಏನಾರ ಕುಡಿತೀನಿ ತರಲೇನ?
ಸುನೀತಾ, ಯವ್ವ ಅಂತೂ ಇಂಟು ಹೊಟ್ಟಿಲ್ಲ ಆಗಲ್ಲ. ಚಲೋ ಆತ್ ಬಿಡವ ಯವ್ವ. ಚಲೋ ಆತ್, ಚಲೋ ಆತ್. ಗಂಡ ಗಂಡ ಹಿಡಿತಿ ತಗೋ ನೀನ.
ಹ್ಞೂ ಯಾಕ, ನಾನು ಗಂಡ ಗಂಡ ಹಡ್ಯದ ರಾಣಿ. ನೀ ಬರ್ದಿಟ್ಕೊ, ಒಂದು ಪೆನ್ ಪೇಪರ್ ತಗೊಂಬ, ಬೇಕಿದ್ರೆ ಬಾಂಡ್ ಪೇಪರ್ ತಗೊಂಬ, ಹಾ ಬರ್ಕೊಡ್ತೀನಿ ಇವಾಗ. ನಾನು ಗಂಡ ಹಡ್ಯದ, ನೀನ್ ಹೆಣ್ಣ ಹಡ್ಯದ. ಬೇಕಿದ್ರೆ ತೊಡಿ ಬಡ್ಕೊಂಡು ಶೆಡ್ ಹೊಡ್ಕೊಂಡು ಹೇಳ್ತೀನಿ ನೋಡು, ನಾನು ಗಂಡ ಹಡಿತೀನಿ. ನಮ್ಮ ಈಸಿ ತಿರುಗಿ ಹೇಳ್ತೀನಿ, ನಾ ಗಂಡ ಹಡಿಯೋದು, ನೀನ್ ಹೆಣ್ಣ ಹಡಿಯೋದು.
ಅಯ್ಯೋ ಮಾವರ, ನನಗೆ ಭಾಳ ಖುಷಿ ರೀ. ನನಗೆ ಹೆಣ್ಣೋಡ್ರಂದ್ರೇ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಅವಕ್ಕೆ ಚಂದಕ್ಕೆ ಅಂಗಿ ಹಾಕ್ಬೇಕು, ಚಂದ ಚಂದ ಜುಟ್ಟು ಹಾಕ್ಬೇಕು, ಟಿಕಳಿ, ಪೌಡ್ರ್, ಅದು ಇದು ಮೇಕಪ್ ಮಾಡೋದು. ನನಗೆ ಹೆಣ್ಣೂರು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನನಗೆ. ನಂಗೆ ಹೆಣ್ಣು ಆಗಲಿ ಬಿಟ್ರೆ ಅದ್ರಾಗ ಏನೈತಿ, ನನಗೆ ಇನ್ನೂ ಖುಷಿ ಆಗುತ್ತೆ. ಏ ಏ ದಿಮಾಕ್ನತ್ತೆ ಅಲ್ಲಲ್ಲ, ಹೊಟ್ಟೆಗೇನು ಹೊಕ್ಕು ನೋಡ್ಕೊಂಬರ್ತೀಯೇನು? ಹೆಣ್ಣು ಹುಟ್ಟುತ್ತಾ ಗಂಡು ಹುಟ್ಟುತ್ತಾ, ಹೆಣ್ಣು ಹುಟ್ಟುತ್ತಾ ಗಂಡು ಹುಟ್ಟುತ್ತಾ ಅಂತ ನಾನು ನೋಡೇ ನೋಡಕತ್ತೀನಿ. ಹಂಗ ಅಂತಿದ್ದಪ್ಪ ಹುಡುಗಿ. ಅಲ್ಲಲ್ಲ, ಅದು ದೇವ್ರು ಮಾಡೋದು ಇದು, ಅದ್ರಾಗ ಏನಿರುತ್ತೆ ಏನು? ನೀನಾಗೆ ಗಂಡ ಆಗ್ಲಿ ಅಂತ ನೀನು ಹೊಟ್ಟೆ ಹಾಕಿ ಬಂದಿ ನಿನ್ನ ಹೆಂಡತಿಗೆ ಏನಾರ? ಅಯ್ಯಯ್ಯ, ಅದು ದೇವ್ರು ಏನು ಕೊಟ್ಟಿರ್ತಾನ ಸುಮ್ಮನೆ ಮುಚ್ಕೊಂಡು ತಗೊಳೋದು ಕಲಿಬೇಕು. ಹೆಣ್ಣು ಹುಟ್ಟುತ್ತೆ ಆಗ್ಲಿ ಬಿಡು, ಹೆಣ್ಣು ಲಕ್ಷ್ಮೀ ಸ್ವರೂಪ. ಹೆಣ್ಣು ಹುಟ್ಟಿದ್ರೆ ಇವತ್ತಿನ ಕಾಲದಾಗ ಹೆಣ್ಣು ಸಿಗೋದೇ ಕಷ್ಟ ಐತಿ. ಹೆಣ್ಣು ಹೆಣ್ಣು ಅಂತ ಬಾಯ್ ಬಾಯ್ ಬಿಡ್ಕೋತಾವ ನಿಮ್ಮಂಥ ಗಂಡುಗಳು. ಮತ್ತೆ ಇನ್ನೇನೈತಿ, ಹೆಣ್ಣು ಹುಟ್ಟಿದ್ರೆ ಚಲೋನ ಅಲ್ಲನೆ? ಆಯ್ತು ತಗೋ, ನಿನ್ನ ಗಂಡ ಹುಟ್ಲಿಕ್ಕೆ ಹೆಣ್ಣು ಹುಟ್ಲಿ, ಅದೇನು ಮಾಡಕ್ಕೆ? ದೇವ್ರ ಹಣೆ ಬರ್ದಾಗ ಏನು ಕೊಡ್ಬೇಕು ಅನ್ನೋದಿರುತ್ತೆ, ಅದ್ನ ಕೊಟ್ಟೆ ಕೊಡ್ತಾನೆ. ಅದ್ಯಾಕ್ರಿ ಅತ್ತೀರ ಹಂಗ್ಯಾಕಂತೀರಿ? ಇಲ್ಲ ನೋಡ್ರಿ, ನನ್ನ ಮಗನ ಮಕ್ಕ ಲಕ್ಷಣ ನೋಡಿದ್ರೆ, ನನ್ನ ಸಸಿ ನೋಡಿದ್ರೆ ಗಂಡ ಹಿಡಿತಾ ಅನ್ಸುತ್ತೆ. ಯವ್ವಾ ದೇವ್ರೆ, ಗಂಡು ಹುಟ್ಬಿಟ್ರೆ ಮನಿ ಹಿರೇ ಮಗಗ ಹಿರೇ ಒಂದು ಗಂಡು ಹುಡುಗ ಹುಟ್ಟುತ್ತೇನೆ, ಚಲೋನ ಆಗತ್ತೆ. ಯಾಕೆ ರಾಣಿ ಗಂಡು ಹುಟ್ಟಿದ್ರೆ ಏನು ಒಳ್ಳೇದಾಗಲ್ಲನ? ಅಯ್ಯ ಹಂಗಲ್ರಿ, ದೊಡ್ಡ ಮಗಗೆ ಗಂಡು ಹುಟ್ಟಿದ್ರೆ ಮತ್ತೆ ಮನಿ ಆಡಾತ, ಮತ್ತೆ ದೊಡ್ಡ ಮಗನ ಮುಂದಕ್ಕೆ ಹೋಗುತ್ತಾ ಅನ್ನೋದಕ್ಕಷ್ಟೇ. ಅಷ್ಟಕ್ಕೂ ಎಲ್ ಬಿಡ್ರಿ, ತನ ತನಲ್ಲ ಅಷ್ಟಿದ್ರಲ್ಲೇ ಗಂಡು ಹುಟ್ಟುತ್ತೆ ಅಂತೇಳಿ ಆಯ್ ಬಿಡ್ರಿ.
ನಾನು ಒಂಚೂರು ನನ್ನ ದೋಸ್ತರಿಗೆ ಅವ್ರಿಗೆ ಮತ್ತೆ ಇಲ್ಲಿ ಓಣ್ಯಾಗ ಪಾಣ್ಯಾಗ ಒಟ್ಟು ಸ್ವೀಟ್ ತೊಗೊಂಬಂದು ಸ್ವೀಟ್ ಅನ್ಸ್ತೀನಿ ಬೈ.
ಹೌದಾ ಅಣ್ಣ? ಓಣೆಗೆಲ್ಲ ನನಗೆ ಕೊಡು. ಇಡೀ ಓಣಿ ಒಟ್ಟು ಮನಿ ಮನಿ ಹೋಗಿ ಕುಂತಾರನ ನಿಂತಾರನ ಮಕ್ಕೊಂಡರ್ನ ಎಬ್ಬಿಸಿ ಎಬ್ಬಿಸಿ ಹೇಳಿ ಹೇಳಿ ಕೊಟ್ಟು ಬರ್ತೀನಿ. ನೀ ಬೇಕಿದ್ರೆ ನಿನ್ ದೋಸ್ತಿಗೆ ಕೊಟ್ಟು ಬಾ.
ಹಾಂ ಅಷ್ಟೇ ಹೇಳ್ತಡಿ, ಈಗ ಹೋಗಿ ಬೇಕ್ರಿಗೆ ಹೋಗಿ ಜಗ್ಗೇಶ್ ತೊಗೊಂಡ ಬರ್ತೀನಿ ತಡಿ ಸ್ವೀಟ್.
ಹೋಗುವ, ಒಟ್ಟು ಏನಾರ ತಿನ್ನ, ಇಲ್ಲ ಏನಾರ ಒಟ್ಟು ರೆಸ್ಟ್ ಮಾಡು. ಗುಳಿಗೆ ಪಳಿಗೆ ಎಲ್ಲ ಕರೆಕ್ಟಾಗಿ ತಗೋರ, ಮತ್ತೆ ಚಂದ ನೋಡ್ಕೊಂಡು ನೋಡು ಹೊಟ್ಟೆಗಿನ ಪಾಪುನ ಹೇಳಕತ್ತೀನಿ. ಸುನೀತಾ, ಏನಾರ ತರ್ಲೇನ ತಿನ್ನಕಾಗಲಿ ಕುಡಿಯಾಕಾಗಲಿ? ನಿಂಗೇನು ಬೇಕು ಹೇಳಿ, ನಾ ಕೊಡ್ತೀನಿ. ಏನೋ ಬ್ಯಾಡ ಚಿಗವ. ಈಗ ಇವರು ದಾರ್ಯಾಗ ಬರೋ ಮುಂದೆ ನಂಗೆ ತಣ್ಣಂದು ಏನಾರು ಕುಡಿಯಂಗಾಗಿತ್ತ, ಒಂದಿಷ್ಟು ಕೂಲ್ ಡ್ರಿಂಕ್ಸ್, ಆಮೇಲೆ ಪಾನಿಪುರಿ ಅವೆಲ್ಲ ತಿನ್ನಂಗಾಗಿತ್ತ, ಅದನ್ನ ತಿನ್ನಿಸ್ಕೊಂಡು ಕರ್ಕೊಂಡು ಬಂದ್ರೆ. ಹೌದಾ ಯವ್ವ, ಚಲೋ ಆತ. ಹಿಂಗೆ ನಿಂಗೆ ಏನೇನು ಬೇಕು ನೋಡು, ಎಲ್ಲ ಕೇಳಿ ಕುಡಿಸ್ಕೊಂತೀನ. ಅಲ್ಲ ಹುಡುಗಿ, ನೀವು ಒಬ್ಬಾಕೆ ತಿಂದು ಬಂದಿಯಲ್ಲ, ಮನ್ಯಾಗೂ ಇದು ಒಂದು ಹೊಟ್ಟೆಲಿ ಇರ್ತಿಲ್ಲ ಹುಡುಗಿ, ಆಕಿಗೂ ಒಂಚೂರು ಕೈ ಹಿಡ್ಕೊಂಬಂದು ಕೊಡ್ಬೇಕಿಲ್ಲ ಎಂತಕ್ಕಿದೇವ? ಇನ್ಮೇಲೆ ಇಬ್ರು ಹೊಟ್ಟೆಲಿ ಇರ್ತಿರಲ್ಲ, ನಿನ್ ಗಂಡ ಏನ ತಂದ್ಕೊಟ್ರೆ ಅಕ್ಕಿ ಕೊಡು, ಅಕ್ಕಿ ಗಂಡ ಏನ ತಂದ್ಕೊಟ್ರೆ ನಿಂಗೆ ಕೊಡ್ತಾಳ. ಒಬ್ರಿಗೊಬ್ರು ಹಂಚ್ಕೊಂಡು ತಿನ್ರವ, ಯಾಕಂದ್ರೆ ಇಬ್ರು ಹೊಟ್ಟೆಲಿ ಇದಿರಲ್ಲ, ಅದಕ್ಕೆ ಒಬ್ರಿಗೊಬ್ರು ಆಸೆ ಪಡಬಾರ್ದು ನೋಡು. ಹುಟ್ಟ ಕೂಸು ಕಿವಿ ಸೋರ್ತಾವ, ಅದಕ್ಕೆ. ಆಮೇಲೆ ನೀ ತಿಂದ ಅಕ್ಕಿ ಮುಂದೆ ಹೇಳೋದು, ಅದು ಆಸೆ ಪಡೋದು, ಅದು ಒಂಥರ ಅನ್ಸತ್ತೆ ನೋಡು, ಹೌದಿಲ್ಲ? ಅದಕ್ಕೆ ನೀ ಏನಾರ ಇನ್ಮ್ಯಾಗ ತಿಂದ್ರೆ ಒಂಚೂರು ಅಕ್ಕಿ ಕೊಟ್ಟು ಕೈ ಹಿಡ್ಕೊಂಬಂದು ಅಕ್ಕಿ ಕೊಟ್ಟು ಕೊಟ್ಬಿಡ, ಯಾವ ಪುಣ್ಯ ಬರುತ್ತೆ.
ಏಮ ಸುಮ್ಮನಿರ, ನನ್ನ ಗಂಡ ಏನೋ ಅಪರೂಪಕ್ಕೆ ನನಗೆ ತಂದು ಕೊಟ್ಟಿರ್ತಾನ. ನಾನು ಇದೊಟ್ಟದ ಅಕ್ಕಿ ಕೊಟ್ರೆ ನನಗೆ ತಿನ್ನಕ್ ಬೇಕು, ನಂಗೆ ಇಟ್ಕೊಂಡು ತಿನ್ನಕ ನನಗೆ ಅದೆಲ್ಲ ಬೇಕು. ಬೇಕಿದ್ರೆ ಅಕ್ಕಿ ಗಂಡನ ಕೇಳಿ ಅಕ್ಕಿ ಕೊಡ್ಸ್ಕೊಂಡು ತಿಂತಾ ಬಿಡು. ಅದು ನಾನು ಯಾಕೆ ನನ್ನ ಗಂಡಂದು ತಂದದ್ದನ್ನ ಅಕ್ಕಿ ಕೊಡೋಕೆ ಹೋಗ್ಲಿ? ಅಕ್ಕಿಗೇನು ಗಂಡ ಇಲ್ಲ, ಹೋಗಿ ಅಕ್ಕಿ ಗಂಡನ ಕೇಳಿ ಕೊಡ್ಸ್ಕೊಂಡು. ನೀ ಇಲ್ಲ ಬಾರ್ದೆಲ್ಲ ನನಗೆ ಇದನ್ನ ಹೇಳ್ತೀನಿ ನೋಡಮ್ಮ. ಸುಮ್ಮನೆ ನಮ್ಮ ಪಾಡಿ ನಾವು ಹೆಂಗೋ ಒಂದಿರ್ತೀವಿ. ಇರ್ಲು, ನಾ ಕೊಡಂಗಿಲ್ಲ ನೋಡು. ಹೌದೌದು, ಈಗ ನಿನಗೇನು ಇಷ್ಟ ಬರುತ್ತೆ ನೀನು ನಿನ್ನ ಗಂಡನ ಹೇಳಿ ಕೊಡಿಸ್ಕೊಂಡು ತೊಗೊಂಡಿರ್ತೀವ. ಆಕಿಗೆ ಏನು ಇಷ್ಟ ಇರ್ತದೆ ನಿನಗೇನು ಗೊತ್ತಾಗತ್ತಾನ? ಆಕಿ ಬೇಕಾದ್ರೆ ಆಕಿ ಗಂಡ ಕೊಟ್ಟ ಕೊಡ್ಸ್ಕೊಳ್ಳಕ್ ಸುಮ್ಮನಿರು. ಅಕ್ಕ ಹೋಗಿ ಬಿಡಕ್ಕ, ಅಜ್ಜಿ ಹಂಗ ಸುಮ್ಮನೆ ಅಂತ ನಂಗೆ ತಮಾಷೆ ಮಾಡಿದ್ರೆ ಅನ್ಸುತ್ತೆ. ಇಲ್ಲಕ್ಕ, ನನಗೇನು ಬೇಡ, ನಿಂಗೆ ಏನು ಇಷ್ಟನ ಅಮರ್ ಕೊಟ್ಟಾಗ ನೀನೇ ತರ್ಸ್ಕೊಂತೀನಿ, ನಂಗೇನು ಇಷ್ಟ ನಾನು ಇವ್ರ ಕೊಟ್ಟ ತರ್ಸ್ಕೊತೀನಿ, ನೀನು ಚಿಂತೆ ಮಾಡ್ಬೇಡ. ಹೋಲ್ ಬಿಡ, ಹೋಗ್. ಮುಂಜಾನೆ ನಿಂತ್ರ ಪುರ್ಸೊತ್ತು ಇಲ್ದಂಗ ವಾಂತಿ ಮಾಡ್ಕೊಳಕತ್ತಿದ್ದಿ, ಏನೋ ತಿಂದಿದ್ದಂಗಿಲ್ಲ. ನಡಿ, ಹೊಟ್ಟೆ ಏನಾರು ತಿನ್ನು, ಇಲ್ಲಾಂದ್ರೆ ಸ್ವಲ್ಪ ಹೊತ್ತು ಮಕ್ಕೋ ನಡಿ. ಅಲ್ಲಿ ಬೇಯಮ್ಮ, ಯಾವ ನೋಡು ಆಕಿನ ಮಲಗಿಸಿದ್ರಾಗ ಇರ್ತೀಯಲ್ಲ. ಈಗೇನು ಆಕಿಗೇನು ಪೂರಮ್ಮ ಈಗ ಆಕಿ ಸುನೀತಾಗ ಈಗ ನಿಂತೈತಲ್ಲ ಹಂಗಾಗೈತನ? ತಿರುಗಿ ಈಗ 2 ತಿಂಗಳ ಆತನ ಬಿಡು, ಕೆಲಸ ಮಾಡಕ್ಕಿಲ್ಲನ ಏನ್ ಅಂತಕ್ಕಿಲ್ಲ ಏನಾರ ಸೌದಕ್ಕಳನ್ನ? ಅಯ್ಯ ಮನ್ಯಾಗ ಅಡಿಗೆ ಮಾಡ್ಬೇಕು ಈಗ. ಈಗ ರಾತ್ರಿ ಊಟಕ್ಕೆಲ್ಲರೂ ಒಂದ ಉದಕ್ಕೆ ಬರ್ತಾವ, ಆಮೇಲೆ ಹುಡುಗರು ಬರ್ತಾವ ಸಾಲಿಂದ, ಅವಕ್ಕೆ ಏನಾರ ತಿನ್ನಕ ಪನ್ನಕ ಮಾಡ್ಬೇಕಲ್ಲ. ಸುಮ್ ಕುಂದ್ರ. ಆಕಿ ಕಮಲಿ ಇದನ್ನ ಒಗ್ಗರಣೆ ಹಾಕಲಿಕ್ಕೆ ಹೆಚ್ಚರ ಕೊಟ್ರೆ ಬಡ ಬಡ ಆಗತ್ತೆ. ಇಬ್ರು ಸೇರ್ ಮಾಡ್ಕೊಂಡ್ರ ಕಡಿಗಿನ. ಆಕಿ ಅಂತ ಈಗ ನಿಂತಿತ್ತಪ್ಪ, ಆಕಿಗೆ ಡಾಕ್ಟರ್ ರೆಸ್ಟ್ ಹೇಳ್ಯಾರ, ಹೋಗಿ ರೆಸ್ಟ್ ಮಾಡೋಳಕ. ಇಲ್ಲಡ, ಇನ್ಮೇಲೆ ಆಕಿಗೂ ಏನ್ ಬೇಕೋ ಕೇಳಿ ಇದನ್ನ ಮಾಡು. ಆಕಿಗೂ ಪಾಪ ಹೊಸ್ದಾಗಿ ವಾಂತಿ ಕೆಡ್ತತೆ, ಇನ್ನ ಈಗ ನಿಂತೈತಿ, ಸ್ವಲ್ಪ ಭಾಳ ಕಾಳಜಿ ಮಾಡೋಣ ಡಾಕ್ಟರ್. ಆಕಿನ ಚೆನ್ನಾಗಿ ನೋಡ್ಕೊಂಡು ನೋಡು, ರಾಣಿನ ಹೇಳಕತ್ತಿ ನೋಡು. ಆಯ್ತಲ್ಲ ಆಂಟಿ, ನನಗೆಲ್ಲ ಗೊತ್ತಾಗುತ್ತೆ. ನಾನು ಎಷ್ಟು ನೋವು ತ್ರಾಸ ಅನ್ಭವಿಸ್ತೀನಿ, ಪಾಪ ಅಕ್ಕಗೆ ಅಷ್ಟು ತ್ರಾಸಾಗತ್ತೆ ಅಂದ್ರೆ ನನಗೇನು ಅರ್ಥ ಆಗಲ್ಲ. ನಾನು ಏನೆಲ್ಲ ಹೆಂಗೆ ಕೇರ್ ತಗೋಬೇಕು, ಅಕ್ಕ ಯಾವಾಗ ಏನು ಕೊಡ್ಬೇಕು ಕುಡಿಸ್ಬೇಕು ಅಂತ ನಾ ಎಲ್ಲ ಮಾಡ್ತೀನಿ ತಗೋ, ನೀನು ಚಿಂತೆ ಮಾಡ್ಬೇಡ. ಹಂಗ ಹಾಕಿಲ್ಲ ನಾನು ನಿಮ್ಮ ತಂಗಿ ಮೈಗಳಿ ಹೋಗಿ ಅಲ್ಲಿ ಕೋಣೆಗೆ ಮಕ್ಕೊಂಡು ಆಮೇಲೆ ಮತ್ತೆ ಹಿಂದೆ ಗೊಡಂದಾಗ ಹೋಗು ಬಡ ಬಡ ಆಕಿನ ಕರ್ಕೊಂಡು ಮನೆ ಒಟ್ಟು ಎಷ್ಟಕ್ಕೊಂದು ಕೆಲಸ ಹಂಗ ಬಿದ್ದೈತೆ ನೋಡು. ಅರ್ಬಿ ಇನ್ನೂ ಹೋಗ್ದಿಲ್ಲ, ಬಾಂಡೆ ತಿಕ್ಕಿಲ್ಲ, ಸಗಣಿ ಎಷ್ಟೊತ್ತು ಬಳದಿ, ಹೋಗು ಬಡ ಬಡ ಮುಗಿಸೋಗು. ಅಲ್ಲಲ್ಲೇ ಆ ಹುಡುಗಿ ಆದ್ರೆ ಏನೇ ಕೆಲಸ ಮಾಡ್ಬೇಡ ಹಂಗೆ ಹಿಂಗೆ ಅಂತಿದ್ದೆ, ಇದು ಹೊಟ್ಟಿಲೇ ಇತ್ತಿಲ್ಲ, ಇದಕ್ಕೇನು ಭಾಳ ದಿವಸ ಆಗೈತನ? ಅಲ್ಲ ಈಕಿಗೂ ಅಷ್ಟೇ ತ್ರಾಸ ಐತಿ, ವಾಂತಿ ಅಂತೂ ಆ ನಮ್ನಿ ಮಾಡ್ಕೋತಿತ್ತು ಪಾಪ ಹುಡುಗಿ. ಏನು ಹಂಗೆ ಮಾಡೋದು ಚಲೋ ಅಲ್ಲವ, ಹಂಗೆ ಮಾಡ್ಬೇಡ. ಯಾರೋ ಹುಡ್ರು ಹಂಗ ಅಂತ ತಿಳ್ಕೊಂಡು ಯಾರೋ ಹುಡ್ರನ್ ಚೆಂದ ನೋಡ್ಕೋರಿ. ಅಲ್ಲಲ್ಲಿ ಯಾರೋ ಮೊಮ್ಮಕ್ಕಳು ನಿನವಲ್ಲನ, ನಿನ್ನ ಮನೆ ಬೆಳಗಕ್ಕ ನಿನ್ನ ಹೆಸರುಳಕ್ಕ ನಿಂದು ಮಂತನ ಇದಕ್ಕಲ್ಲನ. ಅಲ್ಲಲ್ಲಿ ನಮ್ಮ ವಂಶದ ಕೂಸುಗಳು ಹೊಟ್ಟೆಗದಾವು, ನಾವು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂದ್ರೆ ಹೆಂಗೆ? ಈಗ ಈ ಹುಡುಗಿನಾದ್ರೆ ಹಿಂಗೆ ಅಂತಿದ್ದಿ, ಆ ಹುಡುಗಿಗಾದ್ರೆ ಹಂಗೆ ಉರ್ಸ್ಕೊಂತಿದ್ದಿ. ಹಂಗೆ ಮಾಡ್ಬೇಡ, ಹೊಟ್ಟೆ ಕೂಸುತ್ತೆ, ಚಂದ ನೋಡ್ಕೋ ಒಟ್ಟು. ಅಯ್ಯ ತೀರ ಹೋಗ್ಬಿಡ್ರಿ, ನಮ್ಗೆ ಯಾಕೆ ಬೇಕತ್ತಾಗ, ನೀವು ಸುಮ್ ಕುಂದ್ರಂಗಿಲ್ಲ ಸುಮ್ ಕುಂದ್ರ ಬಿಡಿದ್ರೆ. ಅಯ್ಯ ದೇವ್ರೆ, ಇದಾದ್ರೆ ನಮ್ದು ಸಂಬಂಧ ಅದ್ಯಾದ ಬಂದದ್ದು ನೋಡ್ತಾರೆ. ಮೊನ್ನೆ ನನಗೆ ಆಕಿ ಸಲುವಾಗಿ ಕಮ್ಲಿ ಸಲುವಾಗಿ ಎಷ್ಟು ದಿಮಾಕ್ ಮಾತು ಮಾತಾಡಿದ್ಲು, ನಂಗೆ ಹೆಂಗೆ ಬೇಕಂಗ ಬಾಯಿ ಬಂದಂಗೆ ಮಾತಾಡಿದ್ಲು. ಏನು ಈಕಿನ ಕಾಣಬಾರ್ದು, ಬಂಗಾರ ಕಂಡಾಳ ರೊಕ್ಕ ಕಂಡಾಳ ಅನ್ನರಂಗ. ಇರು ಸುಮ್ಮನೆ ರೀ, ಸೊಕ್ಕ ಬಾಳತಿಕ್ಕಿ ಸೊಕ್ಕ ಮರಿತೀನಿ ಸುಮ್ಮನೆ ರೀ. ಅದಿಷ್ಟು ತಂದಳ ತವ್ರ ಮನೇಲಿಂದ ಏನು ಒಂದು 25 ತೊಲಿ ಹಾಕ್ಯಾರ ಅನ್ಸುತ್ತೆ. ನಾವು ಹಾಕಿವಲ್ಲವ, ನಾವು ಒಂದಿಷ್ಟು ಹಾಕಿವಿ. ಆದ್ರೆ ಅವ್ರ ಮನೆ ತಂದದ್ದು ಈಡೆ ಕಾಣ್ತೈತಲ್ಲ ಕಣ್ಣಿಗೆ, ಒಟ್ಟು ಬೆಳ್ಳಿ ಬಂಗಾರ ಒಟ್ಟು ಏನೇನ ಜಿಗ್ಗಿಷ್ಟು ತಂದಳ. ಮತ್ತೆ ಅದಕ್ಕೆ ಸೊಕ್ಕು ಸೊಕ್ಕು ತೋರಿಸ್ತಾಳ. ಇವ ಆಮೇಲೆ ಮಾತಾಡ್ತೀನಿ ತಡಿ.
ಈ ಅಮ್ಮ ಅಮ್ಮ ಸುಮ್ಮನೆ ನಮ್ಮ ತಲೆ ತಿಂತಾಳ. ನಾನು ನಿಂಗೊಂದೇನೋ ವಿಚಾರ ಹೊಳಿತು, ಆಮೇಲೆ ಹೇಳ್ತೀನಿ, ಸುಮ್ಮನೆ. ಏನವ, ಮತ್ತೇನು ಮಾಡಕತ್ತಿ? ನಿನ್ ತಲೆಗೇನೋ ವಿಚಾರ ಬಂದತ್ತಂದ್ರೆ ಅದು ಮುಗಿದು ಹೋತು. ಅದು ಮನಿ ಮಠ ಮಾರ್ಕೊಂತದಿರ್ತೈತಿ, ಇಲ್ಲ ಮನಿ ಹಾಳಾಗಂತದಿರ್ತೈತಿ, ಇಲ್ಲಾಂದ್ರೆ ಸಂಬಂಧಗಳು ಮುರಿದು ಹೋಗಂತವು, ಏನೋ ಒಟ್ಟು ದೊಡ್ಡದಕ್ಕಾದಿರ್ತೈತಿ. ಏನು ಅಂಥದ್ದೇನು ಮಾಡ್ಬೇಡವ, ಹೇಳಕತ್ತಿ ನೋಡು. ಸಂಬಂಧಗಳನ್ನ ಬೇಯಿಸೋದು ಒಳ್ಳೆತನಲಿಂತ್ರ ತವ್ರ ಮನ್ಯಾಗ ಅದೀದಿ. ಒಟ್ಟು ತವ್ರ ಮನೆಗೆ ಒಳ್ಳೇದಾಗಂತ ಕೆಲಸ ಮಾಡು, ತವ್ರ ಮನೆ ಹಾಳಾಗಂತದ್ ಮಾಡಕ್ ಹೋಗ್ಬೇಡ, ಹೇಳಕತ್ತೀನಿ ನೋಡು. ಏಕೆ ಬೇಕಿ ಅಮ್ಮ ಯಾವಾಗ ನೋಡಿ ನನ್ನ ಬಗ್ಗೆ ಏನೋ ಒಂದು ವಟ ವಟ ಅನ್ಕೊಂತ ಬೈಕೊಂತಾನೆ ಇರ್ತಾಳ.